ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದಿಂದ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ. ಮುಳಬಾಗಿಲು ನಗರದ ಬಜಾರು ಬೀದಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಅಂಗಡಿಗಳ ಮಾಲೀಕರ ಜೊತೆ ಪ್ಲಾಸ್ಟಿಕ್ ತ್ಯಜಿಸಿ ಬಟ್ಟೆ ಚೀಲ ಬಳಸಿ ಎಂಬ ಘೋಷವಾಕ್ಯದೊಂದಿಗೆ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳಿಂದ ಜಾಗೃತಿ ಮೂಡಿಸಲು ಕೈಚೀಲದ ಬಟ್ಟೆ ಬ್ಯಾಗುಗಳನ್ನು ನೀಡಿ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡಲು ಸಂಕಲ್ಪ ಮಾಡಿದ್ದಾರೆ.
పద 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 మెరుపుల పద ఆ గగనం భువనం అదిరే అరుపుల పద.
ಮುಳಬಾಗಿಲು ನಗರದ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಸದಸ್ಯ ರಘುಪತಿ, ರಫೀಹುಲ್ಲಾ, ನಾಗೇಶ್ ಅವರ ನೇತೃತ್ವದಲ್ಲಿ ಇಂದು ಚಾಲನೆಯನ್ನು ನೀಡಿ ಪ್ಲಾಸ್ಟಿಕ್ನಿಂದ ಪರಿಸರಕ್ಕೆ ಹಾನಿಯಾಗುವ ಕುರಿತು ಸಾರ್ವಜನಿಕರಿಗೆ ತಿಳಿಸಿ ಇನ್ನು ಮುಂದೆ ಬಟ್ಟೆ ಕೈಚೀಲ ಬಳಸಲು ಮುಂದಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ಮುಳಬಾಗಿಲು ಘಟಕ ಮುಖಂಡರಾದ ಕಿರಣ್, ವೆಂಕಟೇಶ್, ಹರೀಶ್, ಶಂಕರ್, ಶ್ರೀಕಾಂತ್, ಅಭಿ, ಆನಂದ್, ರಾಜಮಲ್ಲಿ ಮತ್ತಿತರರು ಹಾಜರಿದ್ದರು.
ಮುಳಬಾಗಿಲು ತಾಲೂಕು ನಗರಸಭೆ ವ್ಯಾಪ್ತಿಗೆ ಒಳಪಟ್ಟಂಥ ನಗರ ಬೀದಿ ಬದಿ ವ್ಯಾಪಾರಸ್ಥರುಗಳ ಪ್ಲಾಸ್ಟಿಕ್ ಮುಕ್ತ ರಾಜ್ಯವನ್ನು ಮಾಡೋದಕ್ಕೋಸ್ಕರ ಇವತ್ತು ಹಮ್ಮಿಕೊಳ್ಳಲಾಗಿದೆ. ನಮ್ಮ ವ್ಯಾಪಾರ ನಮ್ಮ ಹಕ್ಕು, ನಮ್ಮ ರಾಜ್ಯ ಸಂಪನ್ಮೂಲ ರಾಜ್ಯವಾಗಬೇಕು, ಪ್ಲಾಸ್ಟಿಕ್ ಮುಕ್ತ ರಾಜ್ಯವಾಗಬೇಕಂತ ಬಯಸುತ್ತಾ ನಮ್ಮ ಗೆಳೆಯರು, ನಮ್ಮ ವ್ಯಾಪಾರಸ್ಥರು, ಇನ್ನು ಅನೇಕ ವ್ಯಕ್ತಿಗಳು ಪಾಲ್ಗೊಂಡಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಇನ್ನೂ ಯಶಸ್ವಿಯಾಗಿ ಗೊಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ನಗರಸಭೆಯ ಪೌರಾಯುಕ್ತರು, ತಾಲೂಕು ತಹಸೀಲ್ದಾರ್ಗಳು, ಮುಖ್ಯ ಇನ್ನೂ ಅನೇಕ ವ್ಯಕ್ತಿಗಳು ಇದಕ್ಕೆ ಭಾಗವಹಿಸಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಬೇಕಲ್ಲಿ ತಮ್ಮಲ್ಲಿ ವಿನಂತಿ ಮಾಡಿಸಿಕೊಳ್ಳುತ್ತಿದ್ದೇವೆ.
ಮುಖ್ಯವಾಗಿ ಎಲ್ಲ ವ್ಯಾಪಾರಸ್ಥರು ಪ್ಲಾಸ್ಟಿಕ್ ಅನ್ನು ಉಪಯೋಗಿಸ್ತಾ ಇದ್ದಾರೆ, ಅದಕ್ಕೆ ಏನ್ ಕೊಡ್ತಾರೆ?
ಮುಖ್ಯ ಇನ್ನೊಂದು, ಎಲ್ಲ ನ ಮುಳಬಾಗಿಲಿನ ನಗರ ಬೀದಿ ವ್ಯಾಪಾರಸ್ಥರು ಪ್ಲಾಸ್ಟಿಕ್ ಮುಕ್ತ ವ್ಯಾಪಾರವನ್ನು ಮಾಡಬೇಕಂತ ನಮ್ಮಲ್ಲಿ ಬಯಸುತ್ತಿದ್ದೇವೆ.
ಏನು ಕರ್ನಾಟಕ
ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ನಮ್ಮ ಗುರಿ. ಪ್ಲಾಸ್ಟಿಕ್ ತ್ಯಜಿಸಿ ಬಟ್ಟೆ ಚೀಲವನ್ನು ಬಳಸಿ. ಇದು ಆಂಧ್ರ ಪ್ರದೇಶದ ಡೆಪ್ಯೂಟಿ ಸಿ ಎಂಗಳಾದ ಪವನ್ ಕಲ್ಯಾಣ್ ಅವರ ನೇತೃತ್ವದಲ್ಲಿ ಹಾಗೂ ಪ್ಲಾಸ್ಟಿಕ್ ಮುಕ್ತ ರಾಜ್ಯವನ್ನು ಬಳಸೋದಕ್ಕೆ ಅವರು ನಮಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಮುಂದುವರಿಸಿಕೊಂಡು ಹೋಗುತ್ತೇವೆ ಅಂತ ತಮ್ಮಲ್ಲಿ ಬಯಸುತ್ತಿದ್ದೇವೆ, ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ, ವಿನಂತಿಸುತ್ತಿದ್ದೇವೆ.
ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಬಳಗದಿಂದ ಪ್ಲಾಸ್ಟಿಕ್ ಮುಕ್ತ ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಪ್ಲಾಸ್ಟಿಕ್ ಮುಕ್ತ ರಾಜ್ಯ ಮಾಡಬೇಕು ಅಂತ ಒಂದು ಜನರಿಗೆ ಅವ ಅರಿವು ಮೂಡಿಸೋಕ್ಕೆ ಈ ಅಭಿಯಾನವನ್ನು ನಾವು ಶುರು ಮಾಡಿದ್ದೀವಿ. ಈ ಮುಂದಿನ ಪೀಳಿಗೆಗೆ ಒಳ್ಳೆಯ ಆರೋಗ್ಯ ನೀಡಬೇಕಾದ್ರೆ ನಾವು ಪ್ಲಾಸ್ಟಿಕ್ ಈಗಲಿಂದನೇ ಅವಾಯ್ಡ್ ಮಾಡಬೇಕು. ಮತ್ತು ಅದೇ ರೀತಿ ಬಣ್ಣಗಳು ಈ ಗೋಬಿಯಲ್ಲಾಗಲಿ ಕಬಾಬ್ ಕಬಾಬಲ್ಲಾಗಲಿ ಬಣ್ಣವನ್ನು ಬಳಸದೆ ಉತ್ತಮ ಆರೋಗ್ಯಕ್ಕಾಗಿ ಮುಂದಿನ ಪೀಳಿಗೆ ಜ ಮಕ್ಕಳಿಗಾಗಲಿ ಎಲ್ಲರೂ ಇದನ್ನು ಅರಿವು ಮೂಡಿಸ್ಬೇಕಾಗಿ ವಿನಂತಿ.
ನಿಮ್ಮ ಧ್ಯೇಯ ಏನಪ್ಪ?
ನಮ್ಮ ಧ್ಯೇಯ ಏನಂದರೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು. ಜನರು ಪ್ಲಾಸ್ಟಿಕ್ ಬಳಕೆಯನ್ನು ಮಾಡುವುದನ್ನು ಕಡಿಮೆ ಮಾಡಬೇಕು. ಈ ಥರ ಬಟ್ಟೆ ಬ್ಯಾಗ್ಗಳನ್ನು ಉಪಯೋಗಿಸಬೇಕು.
ಯಾರ ನೇತೃತ್ವ ಇದೆ?
ಇದಕ್ಕೆ ನಾವು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಬಳಗದಿಂದ ಈ ಥರ ಮಾಡ್ತಾಯಿದ್ದೀವಿ.